ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
Yo royal fam, Jai Shriram, welcome back to video. ಸದ್ಯಕ್ಕೆ ನಾವು ನಮ್ಮ ಅಶೋಕ್ ಲೇಲ್ಯಾಂಡ್ ಆಗಿದ್ದೀವಿ. ಇವತ್ತು ಬಂದ್ಬಿಟ್ಟು ನಮ್ಮದು RTO passing, ಬಂಕಲ್ಲಿ ಡೀಸೆಲ್ ಹಾಕ್ಸ್ಕೊಂಡು ನಮ್ಮ ಬಾಗ್ಲೂರು ಬಿಡ್ತದೆ. ಈಗ ನೋಡ್ರಿ ನಮ್ಮ ದೊಡ್ಡ ಬಾವಿ ಇಲ್ಲದೆ ಸ್ವಲ್ಪ ರಾತ್ರಿ ಮಲ್ಗಕ್ಕೆ ಲೇಟ್ ಆಯಿತು. ಬಸ್ಸು ಯಾಕೋ ನೆಗಡಿ ಜಾಸ್ತಿ ಆಗ್ಬಿಡದೆ, ಅದಕ್ಕೆ ವಾಯ್ಸ್ ಫುಲ್ ಚೇಂಜ್ ಆಗ್ಬಿಡದೆ. ಈಗ ಇಲ್ಲಿಂದ HSR ಲೇಔಟ್ಗೆ ಹೋಗ್ಬೇಕು. ಅವರು ಎಷ್ಟೊತ್ತಿಗೆ ಕರೆದಿರೋದು 6:30.
6:30.
ಟೈಮ್ ಒಂದು 6:05. ಟೈಮ್ ಕರೆಕ್ಟಾಗಿ ಹೋದರೆ ನಮ್ಮನ್ನು ಬೈಯಲ್ಲ ಅವರು, ಅದಕ್ಕೆ ಸ್ವಲ್ಪ ಲೇಟ್ ಹೋಗಲೇಬೇಕು. ಅದಕ್ಕೆ ಹಾಂ ನೋಡಿ ಸ್ಟ್ರೈಟ್ ನೋಡಿ, 800 ಕ್ರಾಸು ಒಂದೇ ಎರಡು ನೋಡಿ ಸಿಟಿ ಒಳಗಿಂದ.
ಕೂದಲು ಯಾರಿಲ್ಲ.
ನೀವು ಅಣ್ಣ ಸಿಟಿ ಒಳಗಿಂದ ನಮ್ಮೂರು ಬೆಳಗ್ಗೆ ನೋಡ್ಕೊಂಬಿಟ್ರಿ. ಓ ನೋಡಿ ನಮ್ಮೂರಲ್ಲಿ ಬೇಗನೆ ಟಿಫನ್ ರೆಡಿ ಆಗುತ್ತೆ ಮಚ್ಚ. 6 ಗಂಟೆಗೆ ಟಿಫನ್ ರೆಡಿ. ನೋಡಿ ಸ್ಮೆಲ್ಲು ಗಮ್ ಅಂತಾರೆ. ಮೊದಲು 8 ಗಂಟೆ ಆದ್ರೆ ಏನು ಸಿಗ್ತಾರಲ್ಲ ನಮ್ಮೂರಾಗ. ಫುಲ್ ಚೇಂಜ್ ಆಗೈತೆ ನಮ್ಮೂರು. ನಮ್ಮೂರು ಹೆಂಗಂದ್ರೆ ಇವಾಗ ಲೋಕಲ್ಸೇ ಕಾಣಿಸಲ್ಲ, ಆಚೆ ಜಾಸ್ತಿ. ಆಚೆಯಿಂದ ಬಂದು ಲೈಫ್ ಸೆಟ್ಲ್ ಮಾಡ್ಕೊಂತಲ್ಲ ಇವರು ತುಂಬ ಬಿಟ್ಟಿರ್ತಾರೆ. ಹಿಂಗೆ ಲೆಫ್ಟ್ ನೋಡಿ. ಹಾಂ, ಸೊ ಬನ್ನಿ ಮುಂದೆ ಎಲ್ಲರೂ ಸಿಗೋಣ. ನೆಗಡಿ ಲೈಟಾಗಿ ಮಾತಾಡೋಕ್ಕಾಗ್ತಾ ಇಲ್ಲ ಅಲ್ಲಿ ಹೋಗಿ. ಇನ್ನೂ ಇವತ್ತು ವ್ಲಾಗ್ ಹೆಂಗಂದ್ರೆ ಬರೀ RTO ಕೆಲಸ ಇರಲ್ಲ. RTO ಹಾಕಿ ಮುಗಿಸ್ಕೊಂಡು ಸ್ಟಿಕ್ಕರಿಂಗ್ ಮಾಡಿಸ್ಕೊಂಡು ಮತ್ತು ಅದ್ರ ಸಿಸ್ಟಮ್ ಹಾಕ್ಸ್ಕೊಂಡು ಇಲ್ಲಿ ಸಿಸ್ಟಮು, ಸೊ ಇದೆಲ್ಲ ಮುಗಿಸ್ಕೊತೀನಿ. ಸೊ ವಿಡಿಯೋ ಸ್ವಲ್ಪ ಲೆಂತ್ ಇರುತ್ತೆ. ಸೊ ಬನ್ನಿ ಡೈರೆಕ್ಟಾಗಿ ನಿಮ್ಗೆ RTO ಹತ್ರ ಸಿಗೋಣ, ಟೈಮ್ ವೇಸ್ಟ್ ಮಾಡೋದು ಬೇಡ. ಸದ್ಯಕ್ಕೆ RTO ಕೆಲಸ ಆಗೋಯ್ತು. ಸರ್ಪ್ರೈಸ್! ಗೊತ್ತಲ್ಲ ನಾವು RTO ಹೆಂಗೆ ನಡೀತದೆ ಅಂತ. ಸದ್ಯಕ್ಕೆ ನಮ್ದು RTO ಆಗೋಯ್ತು. ಹಂಗೋಗಿ ಹಂಗೆ ಬಂದ್ವಿ, ಶತ್ ಪಟ್ ದುಡುಮ್ ಹಂಗೆ ಆಗೋಯ್ತು. ನಮ್ಮನಂತೂ ಶಾಕ್ ಆಗೋದು, ಆಗೋಯ್ತಾ ಅಂತ ಕೇಳ್ತಾರೆ.
ನೆಕ್ಸ್ಟ್ ಇನ್ನೊಂದು ಫೀಲ್ಡ್ ನಮ್ಮ ಮಾವ ಹೇಳಿದ್ದು, ಫೀಲ್ಡ್ ಇರುತ್ತೆ, ಫೀಲ್ಡ್ ಅಲ್ಲಿ ಹೋಗ್ಬೇಕು ಅಂತಂದ್ರು.
ಹಾಂ ಹಾಂ
ಫೀಲ್ಡ್ ಇರುತ್ತೆ, ಎಲ್ಲ ನಾವು ಹೋಗ್ಬೇಕು ಮುಂದಕ್ಕೆ. ನೆಕ್ಸ್ಟ್ ಅಲ್ಲಿ ಯಾರು ಆಫೀಸ್ ಇರುತ್ತೆ, ನೋಡ್ತಾರೆ ಗಾಡಿನ ಅಂತ ಅನ್ಕೊಂಡೆ.
ಹಾಂ,
ಏನ್ಲೇ.
ಇದೇ ಮ್ಯಾಜಿಕ್ ಅಂದರೆ. ಸೊ ಈಗ ಡೈರೆಕ್ಟಾಗಿ ಹೊಸಕೋಟೆ ಕಡೆ ಹೋಗಮ್ಮ. ಅಲ್ಲೆಲ್ಲನ ಟಿಫನ್ ಗಿಫನ್ ಮಾಡಿಕೊಂಡು ಟೈಮ್ ಎಷ್ಟಾಗತ್ತೆ? 7:30ಯಿಂದ. ಇವನು ಲೇಟ್ ಆಗೋಯ್ತು ಅಂತ. ಇವಾಗ ಬೇಗನೆ ಆಗೋಯ್ತು ಕೆಲಸ ಎಲ್ಲ. ಇವಾಗ ಹೊಸಕೋಟೆಗೆ ಹೋಗಿ ಇನ್ನೊಂದು 1 ಅವರ್ ಅನ್ಕೊಳ್ಳಿ, ಮೆಲ್ಲಗೆ ಹೋದ್ರು 8:30 ಟಿಫನ್ ಮಾಡ್ಕೊಂಡು 9, 9:30 ಸ್ಟಿಕ್ಕಿಂಗ್ ಅಂಗಡಿ ಹತ್ರ ಹೋಗ್ಬಿಟ್ಟು ಮಧ್ಯಾಹ್ನಕ್ಕೆಲ್ಲ ಆಗೋಗುತ್ತೆ ಅನ್ಸುತ್ತೆ ಕೆಲಸಗಳೆಲ್ಲ ನಮ್ಮದು. ಮನೆಗೆ ಹೋಗ್ಬೋದು, ಹೋಗಿ ಇಂಟ್ರಾಕ್ಟ್ ಟೈಟ್ ಚೇಂಜ್ ಮಾಡ್ಸೋಣ. ಹ್ಞೂ ಬೆಸ್ಟು. ಈಗ ನೋಡಿ ಅಂಗಡಿ ಹತ್ರ ಬಂದಿದ್ದು ಹೆಂಗಿದ್ದೆ ಅವತ್ತ ನಮ್ಮವನು. <laughs> ಏನು ಮಾಡ್ತಿದ್ರ ಸರ್?
ನಿದ್ದೆ ಹೋಗಕ್ಕೂ ಬಿಡಲ್ಲ.
ಸದ್ಯಕ್ಕೆ ನಾವು ಕನಕಶ್ರೀ ಆರ್ಟ್ಸ್ ಬಂದಿದ್ದೀವಿ. ನೋಡ್ಬೋದು ನಮ್ಮ ಗಾಡಿ ಕನಕಶ್ರೀ ಆರ್ಟ್ಸ್ ಅಲ್ಲ ಬೋರ್ಡು ಅಲ್ಲದೆ. ಈಗ ಲಾಸ್ಟ್ ಟೈಮ್ ಬಡ ದೋಸ್ತು ಇಂಟ್ರಾ ಐಚರು ಇಲ್ಲೇ. ಈಗ ನಮ್ಮ ನಾಲ್ಕನೇ ಗಾಡಿನ ಇಲ್ಲೇ ಆಗ್ತದೆ. ಬ್ರೋ ಹೇಳ್ಬಿಡ್ರಿ ನಮ್ಮ ಫ್ರೆಂಡ್ಸ್ಗೆಲ್ಲ ಹಂಗೆ.
ಓಯ್.
ಸೊ ಆಲ್ರೆಡಿ ಕೆಲಸ ಶುರು ಮಾಡಕ್ಕೆ ನೋಡ್ರಿ ಎಲ್ಲ. ಇದು ನಮ್ದೇನಾ? ಅವಾಗ ಕಟಿಂಗು ಬೇಗ ಮುಗ್ಸಾಕಂಗಿದೆ ಈ ಸತಿ ನಮ್ಕ.
ನೀವು ಬೆಳಗ್ಗೆನೆ ಬರ್ತೀರಲ್ಲಪ್ಪ ಬೇಗ.
ಹ್ಞೂ ಬರ್ಬೇಕಲ್ಲಪ್ಪ.
ಬೆಳಗ್ಗೆನೆ
ಇದು ನಂಗೆ ಇದು ಸಿಸ್ಟಮ್ ಎಲ್ಲಿ ಚೆನ್ನಾಗಿರ್ತದೆ ನಿನ್ಕನ ಗೊತ್ತಾ? ಇಲ್ಲ ಇರ್ತದೆ ಅದಕ್ಕೆ ನಾರ್ಮಲ್ ಸಿಸ್ಟಮ್. ಹಾಂ
ಚೆನ್ನಾಗಿ ಮಾಡ್ತಾನೆ ಅವನು.
ಮಾಡ್ತಾನ ಸಿಸ್ಟಮು. ಮತ್ತು ಇದು ಕೆಳಗಡೆ ಫಾಗ್ಲೈಟ್ ಇಲ್ಲ ಇದಕ್ಕೆ ಹಾಕೋರ್ತಾನ.
ವೈರಿಂಗ್ ಎಲ್ಲ ಹಾಕ್ಕೊಡ್ತಾನೆ ಅವನು.
ಎಲ್ಲದ ಅಂಗಡಿ
ಇಲ್ಲ ಮುಂದೆಗಡೆ
ಹೋಗಮ್ಮ, ಹೋಗಿ ಕೇಳ್ಕೊಂಬರೋಣ.
ಇರು, ಅವ್ನು ಬಂದವನೆಲ್ಲ ಕೇಳ್ತೀನಿ.
ಕೇಳು ಬಂದಿದ್ರೆ ಹೋಗಿ ಕೇಳ್ಕೊಂಬಂಬಿಡಮ್ಮ. ಅದೊಂದು ಈತ ನಾವು ಕಟ್ ಮಾಡೋಷ್ಟೊತ್ತಿಗೆ ಹೋಗ ಫಿಟ್ಟಿಂಗ್ ಮಾಡಿಸ್ಕೊಂಬಿಡಿಲ್ಲ, ಅಲ್ಲೊಂದು ಅಲ್ಲ ಅರ್ಧ ದಿನ ಹೊಲ್ಟೋಗಿದೆ. ಇವ್ರ ಹತ್ರ ಬಂದರೆ ಬೆಳಗಿನ ಸಾಯಂಕಾಲ ಇಲ್ಲೇ ಆರಾಮಾಗಿ ಇವ್ರ ಮಖ ನೋಡ್ಕೊಂಡು ಇದ್ಬಿಡಬೇಕು. ದರ್ಶನದಲ್ಲಿ ಬೇರೆ ಕಡೆ ಹೋಗ್ಬಾರ್ದು ನಾನು. ಮಚ್ಚ ಫುಲ್ ದೊಡ್ಡದಾಗುತ್ತದು. ಗ್ಲಾಸ್ಕ 70% ಹಾಕ್ಸಿದ್ದೀನಿ. ಕೂಲಿಂಗ್ ಪೇಪರ್ ನೋಡ್ರಿ ಹಿಂಗದೆ, 70 ಪೇಪರ್ ಹೊಡಿತಾನೆ ಇನ್ನು. 100% 0% ಹಾಕ್ಸಿದ್ದೆ ಲಾಸ್ಟ್ ಟೈಮ್ ಬಡೋದೋಸ್ಗೆ ಏನೂ ಕಾಣಿಸ್ತಾ ಇರಲಿಲ್ಲ. ಸೊ ಅದಕ್ಕೆ ಇದು 70% ಹೊಡೆದು ಬಿಸಾಕ್ತದೆ. ಆ ಸೈಡ್ ಹಾಕ್ಬಿಟ್ಟಾ? ಇನ್ನು ಹಾಕಿಲ್ಲಲ್ಲ? ಹಾಂ, ಈ ಸೈಡ್ ಹಾಕ. ಲಾಸ್ಟ್ ಟೈಮ್ ಇರಲಿಲ್ಲ ನೀನು ಮೊನ್ನೆ ಗಾಡಿ ಇಲ್ಲ ಕೇಳಿದ್ರೆ ಇಲ್ಲ ಬಂದಿಲ್ಲ ಬರ್ತಿಲ್ಲ ಅಂದರು. ರಜಾ ಹಾಕಿದ್ದ? ಅದು ಫಸ್ಟ್ ಗಾಡಿ ಹಾಕಿದ್ದ ಗ್ಯಾಪ್ನ ಇದೆಯಾ ಜೈ ಶ್ರೀರಾಮ್ ಅಂತ, ಅದೆಲ್ಲ ಸ್ಟಿಕ್ಕರ್ ಮೆತ್ ಬಿಚ್ಕೊಂಬರ್ತದೆ, ಎಲ್ಲ ರೆಡಿ ಮಾಡಿಸ್ಬೇಕು ಮತ್ತೆ ಅದು. ಹಾಂ ತಗೋಬಾರ್ದು. ಹಾಂ ಕರೆಕ್ಟ್ ಆಗದೆ. ಸದ್ಯಕ್ಕೆ ನಮ್ಮ ಸಿಮ್ಮ ರೆಡಿ ಆಗದೆ. ಫ್ಲೆಕ್ಸಿಗೆ ಹಾಕ್ಕೊಂಡು ಬಿಸ್ಲಕ್ಕ ಇನ್ನೂ ಇದೆಯಾ? ಅಷ್ಟು ಆಯ್ತಲ್ಲ ಅದು. ಹ್ಞೂ ಸಿಮ್ಮ ರೆಡಿ ಆಗದೆ. ಅಲ್ಲಿ ನಮ್ಮ Gowtham Royals ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿದೆ. ಇನ್ನೇನು ಪೆಂಡಿಂಗ್ ಅದೇ? ಎಲ್ಲ ಮುಗೀತಲ್ಲ?
ಎಲ್ಲ ಮುಗಿಸಿ ಫಿಫ್ಟಿಂಗ್
ಎಲ್ಲಿ ಕವನ ಏನೋ ರೆಡಿ ಆಗಿಲ್ಲಲ್ಲ?
ಡೈರೆಕ್ಟ್
ಕವನ ಎಲ್ಲಿ ರೆಡಿ ಆಗಿದೆ?
ಕವನ್ ಅದೇ
ಈ ಕವನ ಏನು ಮಾಡ್ದ? ಕವನ ಹಾಕ್ಸೋದ ಬೇಡ ಇಲ್ಲ ಸರ್? ನಿಮ್ಮ ತಂದೆಯವರು ಅದೇನು ಕವನ ಹೇಳಿದ್ರು ಸ್ವಲ್ಪ ಹೇಳಿ ಸರ್.
ಏ ಪಿಕ್ರೆ, ನಿನ್ನಿಷ್ಟದ ಲೆಕ್ಕದಲ್ಲಿ ಆಗ್ತಾ ಇರೋದು, ನೀನೇ ಡಿಸೈಡ್ ಮಾಡು.
ಓಹೋ ಆಯ್ತು, ನಿಮ್ಮ ಅಪ್ಪ ಕವನ ಹೇಳ್ತಾರೆ ಹೇಳೋ ಒಂದ್ಸತಿ
ನಾನು ಹೇಳಲ್ಲ.
ಪ್ಲೀಸ್ ಪ್ಲೀಸ್ ಬೇಕು ನಮ್ಗೆ.
ಇಲ್ಲ.
ನಿಮ್ಮ ಅಪ್ಪ ಏನೋ ಕವನ ಹೇಳ್ದೆ ಹೇಳಿ ಸರ್ ಪ್ಲೀಸ್ ಪ್ಲೀಸ್. ಹಾಂ ಓಕೆ.
ಅಪ್ಪನ ಬೈಗುಳ, ನನ್ನ ಹಠ, ಗೆದ್ದೇ ಗೆಲ್ಲುವೆ ಒಂದು ದಿನ.
ಹಾಂ ಹಾಂ ಹಾಂ
ಗೆಲ್ತೀನಿ.
ಸರ್ ನೀನು ಹಾಕೋದು.
ಅಯ್ಯೋ ಬೇಡಪ್ಪ, ನಾನು ನಿಮ್ಮ ಅಪ್ಪ ಬಗ್ಗೆ ಹೇಳ, ನಿಮ್ಮ ಮಮ್ಮಿ ವೀಡಿಯೋ ನೋಡ್ಬಿಡ್ತೀರ್ಗ ರೀ, ನೋಡ್ರಿ ಗೌತಮ್ ಈ ಥರ ಹೇಳೋ ಅಂತ ಹಾಕೊಟ್ಬಿಟ್ರೆ ನಿಮ್ಮ ಅಪ್ಪನ ನಾನು ಕತೆ ಮುಗೀತು. ಆದರೂ ಅಂಕಲ್ ಚೆನ್ನಾಗಿ ಹೇಳೋರು ಡೈಲಾಗು, ಅಪ್ಪನ ಬೈಗುಳ ನನ್ನ ಹಠ, ಗೆದ್ದೆ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ. ಅದನ್ನ ಆ್ಯಡ್ ಮಾಡಿಸ್ಬಿಡಮ್ಮ ಹಂಗೆ.
ಹ್ಮ್
ಹಿಂದ್ಗಡೆ ಫುಲ್ ಕವನಿಗೆ ಹಿಂದೆ ಯಾರನ್ನೋ ಓದ್ತಾ ಇದ್ರೆ ಆ ಓದಿ ಫುಲ್ ಮೋಟಿವೇಟ್ ಆಗ್ಬಿಡಬೇಕು ಆ ಥರ.
ಹ್ಮ್ ಇನ್ಸ್ಪೈರ್ ಆಗ್ಬಿಡ್ಬೇಕು ಎಲ್ರು.
ಬ್ರೋ ಮನ್ಸು ಕರ್ಗೋಬೇಕು ಆ ಥರ ಡೈಲಾಗ್ ಹಂಗೆ ಒಂದು ಹಾಕು ಹಿಂದೆಗಡೆ. ನೋಡಿದ ತಕ್ಷಣ ಅಪ್ಪ
ಎಲ್ಲೋ ಟಚ್ ಆಯ್ತು
ಎಲ್ಲ ಟಚ್ ಆಯ್ತು, ಹಂಗೆ ಮೆಲ್ಟ್ ಆಗೋಬೇಕು ಅವನು ಎಷ್ಟೇ ಕೋಪದಾಗಿದ್ರು. ನಾ ಇಲ್ಲ ಇದಾಕ್ಸೋಣ, ಮೆಲ್ಲಿಗೆ ಬಾ ಗುರು, ಇನ್ನೂ EMI ಕಟ್ಟಿಲ್ಲ, ನಮ್ಮ ಓನರ್ ಬಡವ. ಕವನ ಏನನ್ನ ಹಾಕ್ಸೋಣ, ಹಾಕ್ಸಿದ್ರೆ ಎಲ್ಲ ಗಾಡಿಗೂ ಒಂದೇ ಥರ ಹಾಕ್ಸ್ಬೇಕು, ಒಂದೇ ಒಂದು ಸಿಂಪಲಾಗಿರಬೇಕು, ಒಂದು ಎರಡು ಲೈನಲ್ಲಿ.
ಹ್ಮ್ ಹ್ಮ್
ಏನು ಫುಲ್ ಹಾಕ್ಸ್ಬಾರ್ದು. ಒಬ್ಬೊಬ್ರು ನೋಡಿದ್ದೀನಿ, ಆ ಡೋರ್ ಫುಲ್ ಕ್ಲೋಸು, ಈ ಡೋರ್ ಫುಲ್ ಕ್ಲೋಸ್, ಎಲ್ಲ ಬರೀ ಕವನ ಇಷ್ಟಿಷ್ಟೇ ಇರ್ತದೆ ಅದು ಪದಗಳು. ಮತ್ತೆ ಲವ್ ಸ್ಟೋರಿಗಳಪ್ಪ ಫುಲ್ಲು.
ಸ್ಟೋರಿ ಹಾಕ್ಬಿಟ್ಟಿರ್ತಾರ.
1AB3 ಅದು ಇದು ಅಂತ ಹಾಕ್ತಾರೆ. ಇಲ್ಲ ಅಂದರೆ ಮೋಸ ಮಾಡಿದೆ ನಿನ್ನೆ ಪಾಠ ಕಲಿತೆ ಮೊನ್ನೆ, ಮೋಸ ಮಾಡಿದೆ ಮೊನ್ನೆ ಪಾಠ ಕಲಿತೆ ನಿನ್ನೆ, ಮರ್ತೇ ಬಿಟ್ಟೆ ನಿನ್ನೆ.
ಹ್ಮ್.
ನಿನ್ನೆ ಎಲ್ಲೋ ಆಟ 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 ಇಂದ ನೋಡ್ತೀನಿ ನಾನು. ಅಣ್ಣ ನಾನು ಕಂಟ್ರೋಲ್ ಮಾಡ್ಕೊಳಕ್ಕಾಗಲ್ಲ. ನೀನು ಯಾವ್ದನ್ನ ಹೇಳು ಮಚ್ಚ ನೋಡೋಣ. ಕವನ ಕಮನ್
ನಮ್ಗಿಂಥವೆಲ್ಲ ಬರಲ್ಲ ಗುರು.
ಇನ್ನೊಂದು ಹೇಳ, ನಾನು ಇಲ್ಲೇ ಕಲ್ತಾಕ್ತೀನಿ ಯಾವ್ದನ್ನ. ಸ್ಯಾಡ್ ಮೋಟಿವೇಶ್ನಲ್ ಯಾವುದು? ಫುಲ್ ಸ್ಯಾಡು ಏನು ಕರ್ ಫಸ್ಟ್ ಒಂದು ಇದು ಫಸ್ಟೇ ಯಾವುದಿದ್ರು ಫಸ್ಟೇ ಏನೋ ಪ್ರೆಸ್ಸೇ ಆತಲ್ಲ ಯಾವುದೋ ಅದು ಚೆನ್ನಾಗಿ ಸೆಟಪ್ಪ ಫಾ ಟಚ್ ಆತಲ್ಲ, ಅಯ್ಯೋ ಬಂದ್ಬಿಡ್ತಾವ ಇದು. ಗುರಿ ತಲುಪುವ ದಾರಿ ದೂರವಿದ್ದಾಗ ನಿನ್ನ ವೇಗ ಜಾಸ್ತಿ ಆಗಬೇಕು ಹೊರತು ಗುರಿ ಚಿಕ್ಕದಾಗ ಬೇಡ. ಮನ್ಸು ಟಚ್ ಆಗ್ತದೆ, ಇದು ಒಂಥರ ಜೋಶ್ ಬರುತ್ತೆ, ಮನ್ಸು ಟಚ್ ಆಗಬೇಕು. Full sad feeling song, feeling motivation song ಅಂತ ಹಾಕು. ಫೀಲಿಂಗ್ ಕನ್ನಡ. <laughs> ನಿನ್ನೆ ನಿನ್ನೆ ನಾಳೆ ಎಲ್ಲ ಮರೆಯಬೇಕು, ಇಂದಿಗೆ ಖುಷಿಯಾಗಿರಬೇಕು, ವರ್ತಮಾನದಲ್ಲಿ ಇದೆ ಭವಿಷ್ಯ, ಇದು
ಇದನ್ನು ನೀನು ಅರ್ಥ ಮಾಡಿಕೊಳ್ಳೋ ಮನುಷ್ಯ.
ಮನುಷ್ಯ. ಬೇಡ ಬೇಡ.
ಬಾ.
ಪಾಠ, ಓಕೆ ಪಾಠ ಕಲಿಯಂಬಪ್ಪ. ಶಾಲೆಯಲ್ಲಿ ಕಷ್ಟ ಆದರೂ ಸಹಿಸಿಕೊಂಡು ಪಾಠ ಕಲಿತು ಬಿಡು, ಇಲ್ಲ ಅಂದರೆ ಜೀವನ ಪಾಠ ಕಲಿಸುತ್ತದೆ. ಆ ಪಾಠವನ್ನು ಸಹಿಸಿಕೊಳ್ಳಲಾಗಲ್ಲ, ಸಹಿಸಿಕೊಳ್ಳೋಕ್ಕಾಗಲ್ಲ, ಅಷ್ಟು ಕಠೋರವಾಗಿರುತ್ತದೆ.
ಆಗಲ್ಲ, ಅಷ್ಟು ಕಠೋರವಾಗಿರುತ್ತೆ.
ಹಣ ಮತ್ತು
ಚಾನ್ಸ್ ಇಲ್ಲ ಅಂತಾರ.
ಹಾಂ ಏಯ್ ಮಚ್ಚ ಚೆನ್ನಾಗದ ನೋಡ ಶಾನ್ಸು. ಓಹೋ ಹೋಗಪ್ಪ. ಅಲ್ಲ ಕಲರ್ ಬೇರೆದು ಮಾಡೋಣ.
ಚೆನ್ನಾಗಿ ಕಲರ್ ಬರುತ್ತೆ ಒಳಗಡೆಯಿಂದ ಹಾಕೊಟ್ಬಿಡಿ.
ನೀವು ಸೇಮ್ ಇವಾಗ ಹಂಗೆ ಹಾಕೈತಲ್ಲ, ಸೇಮ್ ಹಂಗೆ ಮಾಡ್ಬೇಕು.
ಸೇಮ್ದಲ್ವಾ? ಅದು ಮುಂದೆ ಇದಿರಲಿ, ಬ್ಯಾಕ್ ಸೈಡು ಹಿಂಗೆ ಇರಲಿ, ಬಟ್ ಅದು ಬ್ಯಾಕ್ ಸೈಡ್ ಎಲ್ಲೋ ಮೇಲೆ ಯಾವ ಚೆನ್ನಾಗಿ ಕಾಣಿಸುತ್ತೆ ನೋಡು.
ಬ್ಲ್ಯಾಕು ರೆಡ್.
ಇಲ್ಲ, ಇದು ಬ್ಲೂ ಬಂದು ಬಾರ್ಡರ್ ರೆಡ್ ಬರುತ್ತಾ?
ಇಲ್ಲ, ಅದೆಲ್ಲ ಒಂದೇ ಕಲರ್.
ಇಲ್ಲ, ವೈಟ್ ರೆಡ್ ಮಾಡ್ಬಿಡು ಅಷ್ಟೇ. ಇನ್ನೊಂದೇ ಬಾರ್ಡರ್ ವೈಟ್ ಮಾಡ್ಬಿಡು, ಅಕ್ಷರ ರೆಡ್ ಮಾಡಾಕು ನೋಡಿ ಹೆಂಗೆ ಬರುತ್ತೋ.
ವೈಟ್ ಕಾಣಿಸಲ್ಲ ಇಲ್ಲ ನೋಡಿ.
ಬ್ಲ್ಯಾಕ್ ಬ್ಯಾಕ್ ಸೈಡ್ ಬ್ಲ್ಯಾಕ್ ಹಾಕ್ಬಿಡು ನಾನು ರಾಜೇಶ್ ಥರ ಬ್ಲ್ಯಾಕ್ ಶ್ಯಾಡೋ. ಹ್ಞೂ ಕಾಪಿರೈಟ್ ಕಷ್ಟಪಟ್ಟು ವೀಡಿಯೋ ಮಾಡಿದ್ದು ಹೋಗ್ಬಿಡ್ತದೆ, ಕಾಪಿರೈಟ್ ಹೊಡೆದಾಕ್ತಾರೆ. ಓಕೆ, ಬ್ಲೂ ನೋಡ್ರಿ ಹೆಂಗೆ ಹೆಂಗೆ ಎಷ್ಟೆಷ್ಟು ಫಾಸ್ಟ್ ಮಾಡಾಕ್ತಾರೆ. ನಾವು ಒಂದೊಂದು ಮುಟ್ಟಿ ಅದು ಎಳ್ಕೊಂಡು ಹೋಗಿ ಎಲ್ಲೋ ಮೇಲೆ ರೆಡ್ ಚೆನ್ನಾಗಿ ಕಾಣಿಸ್ತಿದ್ಯಾ? ಮತ್ತೆ ಇನ್ಯಾವ್ದು ಬೇಕು? ಬ್ಲ್ಯಾಕು. ಈಗ ನಮ್ಮದು ಬ್ಲ್ಯಾಕ್ ಮೇಲೆ ವೈಟ್ ಆ್ಯಂಡ್ ರೆಡ್ ಅಲ್ವಾ ಎಷ್ಟು?
ಹಾಂ.
ಇದು ಬ್ಯಾಕ್ ಬ್ಲ್ಯಾಕೇ ಇರಲಿ. ಫಸ್ಟ್ ಅಕ್ಷರ ಒಂದು ಕಲರ್ ಇದೊಂಥರ ನಂತರನೇ ಮಾಡಿಬಿಡು colour. Black back side black ಇರಲಿ, ಮಾಡೋದು ನೋಡೋಣ. ಬ್ಲ್ಯಾಕ್ ಬ್ಲ್ಯಾಕ್ ಇರಲಿ. ಹ್ಞೂ, ಆ ಥರ.
ದೌಲತ ಓಡೆ ಓಡೆ ಓಡೆ.
ಹ್ಞೂ, ಅದು ಅಕ್ಷರ ಮಾತ್ರ ಚೇಂಜ್ ನೋಡು. ಹೆಂಗೆ ಅದೇ ಇರಲಿಲ್ಲ ವೈಟ್ ಆ್ಯಂಡ್ ರೆಡ್ಡು?
ಹ್ಮ್.
ಹಾಂ, ಕ್ಯಾ ಇರಲಿ ಅಲ್ಲ. ಟ್ರಾನ್ಸ್ಪೋರ್ಟ್ ಆಡ್ ಮಾಡಿಬಿಡು, ಝೂಮ್ ಔಟಾ?
ಫುಲ್ ಝೂಮ್ ಔಟ್ ಮಾಡ್ಬಿಡು ನಿಮಿಷ. ಎಲ್ಲ ನೋಡು.
ಎಲ್ಲ ನೋಡ್ತೀರಾ?
ಹ್ಞೂ, ನೋಡಪ್ಪ ಎಲ್ಲ ನೋಡು.
ಹಾಂ, ಇರಿ ಒಂದು ನಿಮಿಷ.
ನಾನು ರೆಗ್ದಾಗ ಇದೇ ಮಸ್ತಾಗಿ ಕಾಣಿಸ್ತಾ ಇರೋದು
ಹ್ಮ್.
ನೋಡು. ಇವೆಲ್ಲ ಬೇಸಿಕ್. ಇದು ನಂದು ಸೇಮ್ ಲೋಗೋನೇ ಆಗುತ್ತೆ, ನಿಂದು ಶಾನ್ಸು.
ಹ್ಮ್.
ಇದು ಮುಂದೆ ಶಾನ್ಸ್ ಇದೇ ಇರಲಿ ಸೇಮ್, ಹಿಂದೆ ಇದಕ್ಕೆ ಕ್ರೌನ್ ಬೇಡ, ಶಾನ್ಸ್ ಟ್ರಾನ್ಸ್ಪೋರ್ಟ್ ಆ್ಯಡ್ ಆಗ್ಬಿಡ್ಲಿ ಅಲ್ಲ.
ಹ್ಮ್. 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 ಹ್ಮ್.
ಓಹೋ, ಏನ್ರೇ ಹ್ಞೂ ಏಯ್ ಈ ಬಿಸ್ಲಾಗ ಯಪ್ಪ. ಫಸ್ಟ್ ಎರಡನೇ ಗಾಡಿ ಮಾಡಕ್ಕೆ ಬಂದಾಗೆಲ್ಲ ಮಳೆಗಿದ್ದಿದ್ದು ನಾವು ಬಡ ದೋಸ್ತು.
ಸ್ಪ್ರೇ ಹೊಡಿ ಇನ್ನೂ ಸ್ವಲ್ಪ. ಹೇಗೆ
ನೋಡಪ್ಪ, ಸೆಂಟ್ರಿಗೆ ಬರಬೇಕು,
ಸ್ಪ್ರೇ ಹೊಡಿ, ಫುಲ್ ಸ್ಪ್ರೇ ಹೊಡಿ.
ಒಣಗೋಗ್ಬಿಡ್ತದೆ ಬೇಗ ನೀರು. ಸದ್ಯಕ್ಕೆ ಆಗ್ತಾವ್ರು ನೋಡೋಣ ಬರ್ರಿ ಯಾವ ಥರ ಬರ್ತದ. ಎಲ್ಲ ಮೆಜರ್ಮೆಂಟ್ ಎಲ್ಲ ಚೆಕ್ ಮಾಡ್ಕೊಂಡು ಈಗ ಕರೆಕ್ಟಾಗಿ ಹೊಡಿತಾವ್ರೆ. ಅದು ಲೋಗೋನೇ ಲೋಗೋ ಒಟ್ನಾಗ ಈ ಲೋಗೋ ಡಿಸೈನರ್ ಬಂದು ಇವರೇ ಸಖತ್ತ ಮಾಡೋರು. ಅಂದರೆ ಅದು ಅರ್ಧ ಬಂದ್ಬಿಟ್ಟು ನಮ್ದು RCB unbox ಇದೆ, ರಾಯಲ್ಸ್ ನಾವು ಆ್ಯಡ್ ಮಾಡಿಕೊಂಡು ಸಣ್ಣ ಪುಟ್ಟ ಎಡಿಟಿಂಗ್ ಮಾಡಿರೋದು. ಸಖತ್ತಾಗಿದೆ ಒಟ್ನಾಗ, ಎದ್ದು ಕಾಣಿಸ್ತದೆ, ಖುಷಿ ಆಗ್ತದೆ ನೋಡೋಕೆ ನಮ್ಮ ಗಾಡಿಗಳು. ಸದ್ಯಕ್ಕೆ ಈ ಸೈಡು ರಾಯಲ್ಸ್ ಕಂಪ್ಲೀಟ್ ಆಗಿದೆ ನೋಡ್ರಿ, ಯಾವ ಥರ ಕಾಣಿಸ್ತದೆ, ಚೆನ್ನಾಗಿದೆ ಅನಿಸುತ್ತೆ. ಪ್ಲಸ್ಸು ಆ ಸೈಡ್ ಕಂಪ್ಲೀಟ್ ಆಗ್ತಾ ಇದೆ, ತೋರಿಸ್ತೀನಿ ಬರ್ರಿ. ಪ್ಲಸ್ ನಮ್ಮ ಲೋಗೋ ಕಂಪ್ಲೀಟ್ ಆಗಿದೆ ನೋಡ್ರಿ, ನಮ್ಮ ಲೋಗೋ ನೋಡ್ರಿ ಯಾವ ಥರ ಕಾಣಿಸ್ತಿದೆ. ಪ್ಲಸ್ ಈ ಸೈಡು ಕಂಪ್ಲೀಟ್ ಆಗ್ತಾ ಬರ್ತಿದೆ, ಆ ಕಟ್ ಸೆಕ್ಷನ್ಸ್ ಎಲ್ಲ ಬಿಡ್ತಿ ಮಾಡ್ತಿದ್ದಾರೆ. ಪ್ಲಸ್ಸು ನೋಡ್ರಿ ಇಲ್ಲಿ ಎಕ್ಸ್ಟ್ರಾ ಬಂದಿದೆಯಲ್ಲ, ಈ ಎಕ್ಸ್ಟ್ರಾ ಏನು ಮಾಡ್ತೀವಿ ಅಂದರೆ ಈ ಬೀಡಿಂಗ್ ತೆಗೆದ್ಬಿಟ್ಟು ಬೀಡಿಂಗ್ ಕೊಟ್ಟು ತಳ್ಳಿಬಿಡ್ತೀವಿ ಅಷ್ಟೇ. ತೋರಿಸಿ ಬರ್ರಿ ಹೆಂಗೆ ಹೆಂಗೆ ತಳ್ಳಾಗ್ತಾ ನೋಡೋಣ. ಇದು ಸ್ವಲ್ಪ ಅಷ್ಟೇ ಬರೋದು ಹೆಂಗೋ ಅಂತ. ಹಾಂ, ಬೀಡಿಂಗ್ ಎತ್ಬಿಟ್ಟು ಹಾಕ್ಬಿಟ್ಟು.
ಬೀಡಿಂಗ್ ಲೆಕ್ಕ, ಬೀಡಿಂಗ್ ಎತ್ತಿ ಕುಣಿಸ್ಬೇಕು.
ಹಾಂ, ಓಕೆ ಓಕೆ, ಹಂಗೆ ಮಾಡಿ. ಅದಾಗಲಿ ಬರ್ರಿ. ಮತ್ತು ಇನ್ನೊಂದೇನಪ್ಪ ಅಂದರೆ ಇಲ್ಲಿ ಈ ಕಾರ್ನರು ಪ್ಲಸ್ಸು ಈ ಕಾರ್ನರು ಜಾಗ ಖಾಲಿ ಇದೆ, ಇದರಲ್ಲೂ ಇದೆ ಬಡ ದೋಸ್ತ, ಇನ್ನೊಂದು ಬಡ ದೋಸ್ತ, ನಮ್ಮ ಫಸ್ಟ್ ಬಡ ದೋಸ್ತಲ್ಲಿದೆ. ಕಮೆಂಟ್ ಹಾಕ್ರಿ, ಏನು ಹಾಕಮ್ಮ, ಯಾವ ಫಿಗರ್ ಹಾಕ್ಸಮ್ಮ, ಇಲ್ಲ ಏನು ಬೊಂಬೆ ಹಾಕ್ಸೋಣ, ಏನೋ ಏನು ಹಾಕ್ಸೋಣ, ಒಂದು ಪ್ರಾಪರ್ ಮೆಸೇಜ್ ಇರ್ಬೇಕು ಜನಕ್ಕೆ. ಕವನ ಗಿವನ ಬೇಡ, ಜನಕ್ಕೆ ಮೆಸೇಜ್ ಇರಬೇಕು. ಪ್ಲಸ್ ಗಾಡಿ ಒಂಥರ ಯೂನಿಕಾಗಿ ಕಾಣಿಸ್ಬೇಕು. ಏನಾಕಣ ಕಮೆಂಟ್ ಹಾಕಿ ನೋಡೋಣ. ಅದು ನನಗೆ ಇಷ್ಟ ಆದರೆ ಪಕ್ಕ ಹಾಕ್ಸ್ತೀನಿ, ಅದಂತೂ ಪಕ್ಕ. ರಾಯಲ್ಸ್ ಮೆಚ್ತಾ ನೋಡಿ, ನೀನೇ ನೋಡು, ಅದಾ ಇದೇಂತ ಹಾಕ್. ಇದು ಬ್ಯಾಕ್ ಸೈಡ್ ರಾಯಲ್ಸ್ ಹಾಕ್ಸ್ತಾ ಇದ್ವಿ ನಾವು, ಹಿಂದೆಯಿಂದ ಕಾಣಿಸುತ್ತೆ ನಿಮ್ಗೆ ರಾಯಲ್ಸ್. ಇದು ಸ್ವಲ್ಪ ಗ್ಯಾಪ್ ಹತ್ರ ಮಾಡ್ತೀನಿ, ನೀವು ಎರಡು ಸೆಂಟ್ರಲ್ಲಿ ಗ್ಯಾಪ್ ಇತ್ತು ಹಳೆ ಗಾಡಿಕ, ಸೊ ಇದು ಹತ್ರ ಮಾಡ್ಸಿದ್ದೀನಿ ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅಂತ. ಪ್ಲಸ್ಸು ಇಲ್ಲಿ ನಮ್ಮ ಶಾನ್ ಹೆಸರು ಬರ್ತದೆ, ಶಾನ್ಸ್ ಅಸೋಸಿಯೇಟ್ ವಿತ್ ಶಾನ್ಸ್ ಟ್ರಾನ್ಸ್ಪೋರ್ಟ್ ಈ ಕಡೆ ಬರ್ತದೆ. ಆ ಕಾರಣ ಧರ್ಮ ರಕ್ಷಿತ ರಕ್ಷಿತ ಬರ್ತದೆ. ಅಂತಂದರೆ ಈ ಮೇಲೆ ನಮ್ಮದು ಸ್ಟಾರ್ದು ನೋಡ್ರಿ, ಕಿತ್ತು ಬಿಸಾಕಿದ್ನಲ್ಲ, ಸ್ಟಾರ್ ಬಾಡಿ ಬಿಲ್ಡರ್ದು Branding ಇತ್ತು, ಅದನ್ನು ತೆಗೆದಾಕಿದ್ರೆ ಪೇಂಟೇ ಕಿತ್ಕೊಂಡ್ಬಿಡ್ತು. ಅದಕ್ಕೆ ನಾವೇನು ಮಾಡ್ತೀವಿ ಈಗ ಅಲ್ಲಿ ಅದೇ ಜಾಗದಲ್ಲಿ ಎಲ್ಲ ದೊಡ್ಡದಾಗ್ತಾ ಇದೆ, ಎಲ್ಲ ಹಾಕ್ಬಿಟ್ಟು ಅದ್ರ ಮೇಲೆ Branding ಮಾಡೋಕೆ ಅಷ್ಟೇ, ಮುಗೀತು. <laughs> This is technology. Technology. ನಂದೆಲ್ಲ ಗುಂಡು ಗುಂಡದೆ, ಸೊ ನಾನು ಗುಂಡು ಗುಂಡು ಗೌತಮ್.
ಹಾ,
ಇದೆಲ್ಲ ಫುಲ್ ನಿನ್ನ ಹೆಸರೆಲ್ಲ ಶಾರ್ಪ್ ಇದೆ, ಸೊ ಅದಕ್ಕೆ ಶಾರ್ಪ್ ಶಾನ್.
ಶಾರ್ಪ್ ಶಾರ್ಪ್ ಶಾರ್ಪ್
<laughs> ಮಹೇಶ್ ಬಾಬು ಅಲ್ಲ ನೀನು, ಶಾರ್ಪ್ ಅಲ್ಲಲ್ಲ
ಶಾರ್ಪ್ ಶಾರ್ಪ್.
ಮಚ್ಚ. ಇಲ್ಲಿ ನಿಂದು ಇನ್ಸ್ಟಾ ಐಡಿ, ಇಲ್ಲಿ ಅವ್ನ ಮನುದು, ಅಲ್ಲಿ ರಂಜಿತ್ದು.
ಹ್ಮ್ ರಂಜಿತ್ ಇನ್ಸ್ಟಾಗ್ರಾಮೇ ಇಲ್ಲ.
ವಾಟ್ಸಪ್ ನಂಬರ್ ಹಾಕೋಣ, ವಾಟ್ಸಪ್ ನಂಬರಲ್ಲಿ.
ಫೋನ್ ಮಾಡ್ಲಿ ಅಭಿಮಾನಿಗಳೆಲ್ಲ.
ಅಯ್ಯೋ ಪ್ರಾಣ ತಿಂದಾಗ್ತದೆ ಅಷ್ಟೇ ಒಂದು ತಿರ್ಗ. ನೋಡಿ ನಮ್ಮ ಫಸ್ಟ್ ಗಾಡಿ ಬಂದದೆ, ಫಸ್ಟ್ ಗಾಡಿ ಹಿಂಗದೆ. ಇದು ನಮ್ಮ ಇನ್ನೊಂದು ಗಾಡಿ ಆಲ್ಮೋಸ್ಟ್ ಸೇಮ್ ಅದೇ, ಬಟ್ ಇದು ಹಿಂದೆ ಅಸೋಸಿಯೇಟ್ ಇಲ್ಲ. ಪ್ಲಸ್ ನಾನು ಇವಾಗ ಡಿಫ್ರೆನ್ಸ್ ಗಮನಿಸಿದೆ ನೋಡ್ರಿ, ಇದು ಇದೆಯಲ್ಲ ಇಲ್ಲಿ ಬ್ಲೂ ಇದೆ ನಮ್ಮದು ಕೆಳಗಡೆ, ಇವನಕ ಫುಲ್ ವೈಟ್ ಮಾಡಾಕೋರಲ್ಲ ಮಚ್ಚ, ಯಾಕಂದ್ರೆ ನೀನು ಬೆಳಗಿದೆ ಅಂತನಾ?
ಇದು ಕಲರ್ ಡಿಸ್ಕ್ರಿಮಿನೇಷನ್
<laughs> ಡಿಸ್ಕ್ರಿಮಿನೇಷನ್ ಅಲ್ಲ ಲೇ, ಬಟ್ ಅದು ಸ್ವಲ್ಪ ಹಳೇದು, ಅವನು ವರ್ಷದ ಮೇಲೆ 4 ತಿಂಗಳಾಗದೆ. ಇದು ಏನಿದು ಫ್ರೆಶ್ಶು, ಫ್ರೆಶ್ ಫ್ರೆಶ್ ಇದು ಆಲ್ರೆಡಿ ಫ್ರೆಶ್.
ಏನು?
ಇಲ್ಲಿ ನೋಡ್ರಿ ಏನಾಗೋದು ಫ್ರೆಶ್.
ಫ್ರೆಶ್
ಉಡಿಸ್ತಾರೆ ಸರ್.
ಶೋರೂಮಲ್ಲಿ ಯಾಕೆ ಬಂದಿದೆ ಅನ್ಸುತ್ತಲ್ಲ ಇದು, ನೋಡೇ ಇಲ್ಲ ನಾವು. ಇಲ್ಲಿ ನನ್ಗನ್ಸ್ದಂಗೆ ಶೋರೂಮ್ ಇದು ಡೆಲಿವರಿ ಟೈಮಲ್ಲಿ ಇರಲಿಲ್ಲ, ಕಂಟೈನರ್ ಕಟ್ಸ್ ಅವಾಗೆಲ್ಲ ಒಂದಿದ್ದ ಅನ್ಸುತ್ತೆ ನಾನು ಅಬ್ಸರ್ವ್ ಮಾಡಿಲ್ಲ ಅದು.
ವಿಡಿಯೋದಲ್ಲಿ ಚೆಕ್ ಮಾಡಿ ಯಾವಾಗ ರೆಕಾರ್ಡ್ ಮಾಡಿರೋದು ಇದೆಯಾ? ನಾನ್ ನೋಡ್ದಾಗ ಎಲ್ಲೂ ಸ್ಕ್ರಾಚ್ ಇರ್ಲಿಲ್ಲ ಗುರು ಅವತ್ತು. ಕಂಟೈನರ್ ಬಿಟ್ಟಾಗೆ ಆಗಿರೋದು ಪಕ್ಕ.
ಇರ್ಲಿ ಬಾ, ನೋಡ್ಕೊಂಬಿಡಿ. ಎರಡು ಗಾಡಿ ಒಂದೇ ಫ್ರೇಮಲ್ಲಿ ಇದೆ. ಫಸ್ಟ್ ಟೈಮು ಸ್ಟೋರಿ ಹಾಕಿದ್ದೆ, ಬಟ್ ಯೂಟ್ಯೂಬಲ್ಲಿ ಇದೆ ಫಸ್ಟ್ ಟೈಮ್ ಎರಡು ಗಾಡಿ ಕಾಣಿಸ್ತಾ ಇರೋದು. ಗಾಡಿ ಎತ್ತವನೆ, ಗಾಡಿ ಖಾಲಿ ಇದ್ರೆ ಇಲ್ಲಿ ಗಾಡಿ ಹಾಕ್ಬೇಕಿತ್ತು ನಾವು. ನಮ್ಮ ಎರಡು ಗಾಡಿ ಫಸ್ಟ್ ಟೈಮ್ ಫ್ರೇಮ್ಗೆ ಬಂದದ್ದು ನೋಡ್ಕೊಂಬಿಡ್ರೆ. ಸೊ ಪ್ಲಸ್ ನಮ್ಮ ಅಪ್ಪನ ಹೆಸರು ಹೋಗ್ಬಿಟ್ಟಿತ್ತು, ಅದಕ್ಕೆ ವೆಂಕಿದ ಒಂದು ಹೊಸದು ಹಾಕ್ಸ್ತಾ ಇದ್ವಿ. ಇಲ್ಲೊಂದು ಗಣೇಶ ಹೊಸದಾಗಿ ಹಾಕ್ಸಿದ್ವಿ ಇದೇ ಥರನೇ. ಪ್ಲಸ್ ಲೋಗೋ ನೋಡ್ಕೊಳ್ಳಿ ಮಚ್ಚ, ಹೈಟ್ ಸೇಮ್ ಇದೆಯಲ್ಲ, ಹೈಟ್ ಡಿಫ್ರೆನ್ಸ್ ಏನಿಲ್ಲ. ನಾನು ಹೈಟ್ ಡಿಫ್ರೆನ್ಸ್ ಇರುತ್ತೆ ಅನ್ಕೊಂಡೆ.
ರೋಡ್ ಸ್ವಲ್ಪ ಆ ಕಡೆ ಒಳಗಡೆ.
ಅಣ್ಣ ಏನು ಒಳ್ಕೋಗೋದು ಅರ್ಧ ಅಡಿ ಬ್ರೋ, ಹೈಟ್ ಸೇಮ್ ಇಲ್ವಾ? ಸೇಮ್ ಇದೆಯಲ್ಲ ಹೈಟು?
ಏಯ್, 0.25 ನಿನಗೆ ಎಷ್ಟು ಅನ್ಸುತ್ತೆ ನಿನಗೆ?
ಅಣ್ಣ ನಾನು ಹೇಳಿದ್ದು ನಿನ್ 0.25 ಅಲ್ಲ, ನನ್ನ ಲೆಕ್ಕದಲ್ಲಿ ನಂದು 6.5 ಇದೆ, ನೀನು 6.7 ಅಂದು.
7.5 ಇದೆ.
ಹ್ಞೂ 7.5 ಅಂದ್ರೆ ಇಷ್ಟನ ಸ್ವಲ್ಪ ಮೇಲಕ್ಕೆ ಹೋಗ್ತದೆ.
0.25 ಅಷ್ಟೇ ಅದು.
ಹ್ಞೂ
ಏನ್ ಕಣ್ಣಳ್ತಲ್ಲಿ ಏನು ಅದು
ಯಾವ್ದು ಹೈಟ್ ಇರೋದು ಇವಾಗ? ಅದ ಇದ
ಆ
ಗೊತ್ತಾಗಲ್ಲ.
ಅದ ಹೈಟ್ ಇರೋದು.
ಯಾವುದು ಅದೇ ಹೈಟ್ ಇದೆಯಾ?
ನೋಡು, ರೋಡ್ ಆ ಕಡೆ ಹೈಟ್ ಇರೋದಕ್ಕೆ ನಿಂಗೆ ಹಂಗ ಅನಿಸ್ತಾ ಇದೆ ಅದು.
ಹಾಂ
ಅದು ಹೈಟ್ ಆಯ್ತು ಅವ್ರದ್ದು.
ರೋಡ್ ಹೈಟ್ ಇದೆಯಾ ಗಾಡಿ?
ಅಲ್ಲ ಅಲ್ಲ, ಗಾಡಿ ಹೈಟ್ ಐತೆ.
ಬ್ರೋ, ಅದು 6.5 ಇದೆ, ಇದು 6.75 ಇದೆ. ಇದು ಆಕ್ಚುಲಿ ದೊಡ್ಡದಾಗಿರೋದು.
ಯಾವುದೋ ಒಂದು ನಂದೇ ದೊಡ್ಡವಾಗ, ಬಟ್ ಆದ್ರೂ ಲೋಗೋ ನಿನ್ ದೊಡ್ಡದಾಗಿ ಬಂದಿದೆ. ಅಸ್ಮೇಕು ಒಂದೇ ಒಂದು ನಿಮಿಷ, ಇದು ಲೋಗೋ ಸ್ವಲ್ಪ ಚಿಕ್ಕದಾಗಿದೆ, ನೋಡೋಣ ಇದು ಹೆಂಗೋ ಸ್ಟಿಕ್.
ಅದು ಬಿಡ್ತು ಜಾಸ್ತಿ ಐತೆ ನೋಡ.
ಹ್ಞೂ ಅದು ಬಿಡ್ತು, ಅಗಲ ಮಾಡಿಕೊಟ್ಟವ್, ನಂದು ಕಮ್ಮಿ ಮಾಡೋನೆ. ಇಲ್ಲಿ ಇದು ನೆಕ್ಸ್ಟ್ ಇದು ಮಾಡ್ಸೋಕೆ ಟೈಮಲ್ಲಿ ಬಂದಬ್ರು ಅದನ್ನು ದೊಡ್ಡ ಮಾಡೋಕು ಚೆನ್ನಾಗಿರ್ತದೆ. ಅದು ಬಿಟ್ಟರೆ ಇನ್ನೇನು ಇಲ್ಲಿ ಶಾನ್ಸ್ ಶಾರ್ಪ್ ಶಾನ್ಸ್ ಕ್ಯೂಟ್ ಗೊತ್ತು ಓಟ್ಕ ವೆಂಕಿ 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 ಮಗ ಬೆಂಕಿ ಬೆಂಕಿಯಲ್ಲಿ ಸುಡ್ತಾ ಇದೀನಲ್ಲಪ್ಪ ಬಿಸಿಲು.
ಬೆಂಕಿ ಮಗ ಬೆಂಕಿ.
ಬಟ್ ಆಗಬಾರ್ದು, ಬಟ್ ಈ ಥರ ಕಿಸ್ಗಳೆಲ್ಲ ಕೊಡ್ತಾ ಇರ್ತಾರೆ ಗಾಡಿಗಳವರು, ಅಡ್ಜಸ್ಟ್ ಮಾಡ್ಕೊಬೇಕು.
ಆಲ್ರೆಡಿ ಒಂದಾಗಿದೆ.
ಒಂದಾಗಿದೆ ಈ ಥರ ಆಗ್ತಾ ಇರ್ತದೆ. ನೋಡು ಹೊಸ ಟೈರ್ ಹಳೆ ಟೈರ್ ಡಿಫ್ರೆನ್ಸ್ ಒಂದು ವರ್ಷಕ್ಕೆ ಈ ಥರ ಟೈರು ಈ ಥರ ಆಗ್ತದೆ. ಸದ್ಯಕ್ಕೆ ನಮ್ಮ ಗಾಡಿ ಎಲ್ಲ ಮುಗ್ದದೆ, ನಮ್ಮ ಗಾಡಿನೂ ಹೋಯ್ತು. ಇನ್ನೊಂದು ಗಾಡಿ ಬೇಸಿಕ್ ಒಂದು ಸ್ಟಾರ್ಟಿಂಗ್ ಏನು ಮಾಡಿದೀವಿ ಅಂತ ಬೇಸಿಕ್ ಹೇಳ್ಬಿಟ್ಟು ನೋಡ್ರಿ. ಇಲ್ಲೇ ಒಂದು ಆಂಜನೇಯ ಸ್ವಾಮಿದು ಸ್ಟಿಕ್ಕರು, ನಮ್ಮ ನಾರ್ಮಲ್ ಲೋಗೋ, ಇಲ್ಲೊಂದು ನಮ್ಮ ರಾಯಲ್ಸು, ಇಲ್ಲಿ ಡೀಸೆಲು. ಶಾನ್ಸ್ ಆ ಕಡೆ ಬರ್ತೀನಿ ಇರಪ್ಪ, ನೀನು ಶಾನ್ಸಿಗೆ ಬೆಂಕಿ ಹಾಕ ಇರೋ. ಓಹೋ ಶಾನ್ಸು ಅಂತೆ ನಮ್ಮ ರಾಯಲ್ಸು. ಹೋಗಪ್ಪ ಶಾನ್ಸ್ ಶಾರ್ಪ್ ಏನದು ಶಾರ್ಪ್ ಶಾನ್ಸಾ, ಶಾರ್ಪ್ ಶಾನ್ಸು, ಗುಂಡ್ಲು ಗೌತಮ, ಧರ್ಮ ರಕ್ಷಿತಿ ರಕ್ಷಿತ, ಟೂಲ್ ಬಾಕ್ಸು. ಗಾಡಿ ನಂಬರ್ ಆ ಸೈಡ್ ಈ ಸೈಡ್ ಹಾಕ್ಸಿ. ಹೌದು ನಂಬರ್ ನೋಡ್ಕೊಂಬಿಡ್ರಿ. ಏರ್ ಟ್ರಕ್ ಲಾಕ್ಸು ಅಜಯ್ಗೋಸ್ಕರ ಹಾಕೊಂಡಿರೋದು ನಾನು. ಅಜಯ್ಗೆ ಈ ಥರ ಬಂದ್ರೆ ಚೆನ್ನಾಗಿತ್ತು. ಅಜಯ್ ಗೊತ್ತಾ ಏರ್ ಟ್ರಕ್ ಲಾಕ್ಸ್ ನಮ್ಮ ಫ್ರೆಂಡು.
ಕೇಳಿದೀನಿ ಹೆಸರು, ವಿಡಿಯೋ ನೋಡಿಲ್ಲ.
ಹ್ಞೂ ದೊಡ್ಡ ದೊಡ್ಡ ಗಾಡಿ ಅಪ್ಪ ಅವ್ರದ್ದೆಲ್ಲ ತಿರೋದು ನೋಡಿ. ಏರ್ ಅವ್ರಿಗೆ ಬಂದಿದ್ರೆ ಮಸ್ತಾಗಿರೋದು, ಏರ್ ಟ್ರಕ್ ಲಾಕ್ಸ್ ಅಂತ ಇರೋದು. ನನ್ಗೆ ಏರ್ ಬಂದ್ಬಿಡೋದೆ, ಬಟ್ ಆರ್ ಫಾರ್ ರಾಯಲ್ಸ್ ಅಷ್ಟೇ. ಮತ್ತೆ Gowtham Royals ಈ ಕಡೆ. ಓ ಬಾಪ ಹೇಳ್ತಾ ಇದ್ದೀನಿ ನೋಡ್ರಿ ಶಾನ್ಸ್.
ಶ್ರೀ ಮಾರುತಿ ಪ್ರಸನ್ನ.
ಹೌದು, ಶ್ರೀ ಮಾರುತಿ ಪ್ರಸನ್ನ ಒಂದು. ಸೊ ಮತ್ತೆ ನಮ್ಮ ಬ್ರೋ, <laughs> thanks bro. Next ಗಾಡಿಗೆ ಬರ್ತೀವಿ. ಹಾಂ, ಇಲ್ಲ ಇಲ್ಲ, ಹೋಗ್ತೀವಿ. ಮನೇಲಿ ಏನಾರ ಮನೆಗೆ ಏನಾರ ಮ್ಯಾಟ್ರ್ ಆದರೆ ಹೋಗ್ತೀವಿ. <laughs> ಸಿಗೋಣ ಬ್ರೋ, ಬಾಯ್.